Hi friends, welcome back to Kannada Food Diary. ಇವತ್ತು ನಾನು ಸೂಪರ್ ಸಾಫ್ಟ್ ಆ್ಯಂಡ್ ತುಂಬಾ ಟೇಸ್ಟಿಯಾದ ವೆನಿಲ್ಲಾ ಟೀ ಕೇಕ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಫ್ರೆಂಡ್ಸ್, ನೀವು ಈ ವೆನಿಲ್ಲಾ ಕೇಕ್ನಿಂದ ಯಾವುದೇ ಡೆಸರ್ಟ್ ಅನ್ನು ರೆಡಿ ಮಾಡಬಹುದು. ಇನ್ನು ಈ ಕೇಕನ್ನು ಟೀ ಜೊತೆನೂ ತಗೊಳ್ಬಹುದು. ಇನ್ನು ಮಕ್ಕಳಿಗೆ ಈ ಕೇಕನ್ನು ಮನೆಯಲ್ಲೇ ರೆಡಿ ಮಾಡಿಕೊಂಡು ಸ್ನ್ಯಾಕ್ ಬಾಕ್ಸಿಗೆ ಕೊಡಬಹುದು. ಫ್ರೆಂಡ್ಸ್, ನಾನು ಈ ವೆನಿಲ್ಲಾ ಟೀ ಕೇಕನ್ನು ಸಿಂಪಲ್ ಆ್ಯಂಡ್ ಈಸಿಯಾಗಿ ಹಾಗೆ ಪರ್ಫೆಕ್ಟ್ ಮೆಷರ್ಮೆಂಟ್ ಜೊತೆಗೆ ಹೇಗೆ ಮಾಡುವುದಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೇನೆ. ಫ್ರೆಂಡ್ಸ್, ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಮೊದಲಿಗೆ ನಾವು ಕೇಕ್ನ ಡ್ರೈ ಇಂಗ್ರೀಡಿಯೆಂಟ್ಸ್ಗಳನ್ನು ರೆಡಿ ಮಾಡಿಕೊಳ್ಳುವ. ನಾನು ಒಂದು ಕೆ ಜಿಯ ಕೇಕ್ ಮಾಡಲಿಕ್ಕೆ ಒಂದು ಕಪ್ಪಷ್ಟು ಮೈದಾವನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡರನ್ನು ಹಾಕ್ಕೊಳ್ತೇನೆ. ಇನ್ನು ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ತೇನೆ. ಹಾಗೆ ಕಾಲು ಚಮಚದಷ್ಟು ಉಪ್ಪನ್ನು ಸೇರಿಸಿಕೊಂಡು ನಾನು ಸೀವ್ ಮಾಡ್ಕೊಳ್ತೇನೆ. ಯಾವಾಗಲೂ ಕೇಕ್ ಮಾಡುವಾಗ ಡ್ರೈ ಇಂಗ್ರೀಡಿಯೆಂಟ್ಸ್ಗಳನ್ನು ಸೀವ್ ಮಾಡಿಕೊಂಡೇ ಕೇಕ್ ಮಾಡ್ಕೊಳ್ಬೇಕು. ಈ ಥರ ಮಾಡಿಕೊಂಡ್ರೆ ಕೇಕ್ ಬ್ಯಾಟರಲ್ಲಿ ಲಂಪ್ಸ್ಗಳಾಗುವುದಿಲ್ಲ. ಇನ್ನು ಸೀವ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನು ಡ್ರೈ ಇಂಗ್ರೀಡಿಯೆಂಟ್ಸ್ಗಳನ್ನು ಸೈಡಲ್ಲಿ ಇಟ್ಕೊಳ್ಳುವ. ಇನ್ನು ನಾನು ಕೇಕ್ನ ಬ್ಯಾಟರನ್ನು ರೆಡಿ ಮಾಡ್ಕೊಳ್ತೇನೆ. ನಾನು ಒಂದು ಕೆ ಜಿ ವೆನಿಲ್ಲಾ ಕೇಕ್ ಮಾಡಲಿಕ್ಕೆ ಮೂರು ಮೊಟ್ಟೆಯನ್ನು ತೆಗೆದುಕೊಳ್ತೇನೆ. ಇನ್ನು ಇದಕ್ಕೆ ಒಂದು ಚಮಚದಷ್ಟು ವೆನಿಲ್ಲಾ ಎಸೆನ್ಸನ್ನು ನಾನು ಸೇರಿಸಿಕೊಂಡು ಇನ್ನು ಸ್ವಲ್ಪ ಬೀಟ್ ಮಾಡ್ಕೊಳ್ತೇನೆ. ಇನ್ನು ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯನ್ನು ನಾನು ಬೀಟ್ ಮಾಡುವ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಿರ್ತೇನೆ. ಕೇಕ್ ಮಾಡುವಾಗ ಮೊಟ್ಟೆಯನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಕೇಕ್ ಚೆನ್ನಾಗಿ ಬರುತ್ತೆ. ಇಷ್ಟಾದ ಮೇಲೆ ನಾನು ಸ್ಟಾಪ್ ಮಾಡ್ಕೊಳ್ತೇನೆ. ನೋಡಿ, ಕನ್ಸಿಸ್ಟೆನ್ಸಿಯನ್ನು ಚೆಕ್ ಮಾಡ್ಕೊಳ್ಳಿ. ಇನ್ನು ಒನ್ ಬೈ ಫೋರ್ ಕಪ್ಪಷ್ಟು ಆಯಿಲನ್ನು ಸೇರಿಸ್ಕೊಳ್ತೇನೆ. ಆಯಿಲನ್ನು ಸೇರಿಸ್ಕೊಂಡು ಜಾಸ್ತಿ ಬೀಟ್ ಮಾಡ್ಕೊಳ್ಬಾರ್ದು, ನಾನು ಸ್ವಲ್ಪ ಬೀಟ್ ಮಾಡಿಕೊಂಡು ಸ್ಟಾಪ್ ಮಾಡ್ಕೊಳ್ತೇನೆ. ಇನ್ನು ನಾವು ಸೈಡಲ್ಲಿಟ್ಟ ಡ್ರೈ ಇಂಗ್ರೀಡಿಯೆಂಟ್ಸ್ಗಳನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಈ ಥರ ಜೆಂಟಲ್ ಆಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಜಾಸ್ತಿ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಜೆಂಟಲ್ ಆಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ಮಿಕ್ಸ್ ಮಾಡಿಕೊಂಡ್ರೆ ಬ್ಯಾಟರ್ ನೀರು ಬಿಟ್ಟಂತಾಗ್ತದೆ. ಇನ್ನು ನಾನು ಒನ್ ಬೈ ತ್ರೀ ಕಪ್ಪಷ್ಟು ರೂಮ್ ಟೆಂಪ್ರೇಚರಲ್ಲಿರುವ ಹಾಲನ್ನು ತೆಗೆದುಕೊಂಡಿದ್ದೇನೆ. ಹಾಲನ್ನು ನಾನು ಒಂದೇ ಸಲಕ್ಕೆ ಸೇರಿಸಿಕೊಳ್ಳದೆ ಎಷ್ಟು ಬೇಕಂತ ನೋಡಿಕೊಂಡು ಸೇರಿಸ್ಕೊಳ್ತೇನೆ. ಇನ್ನು ಉಳಿದ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಕೊಂಡಿದ್ದೇನೆ. ಇನ್ನು ನಾನು ಇದನ್ನು ಜೆಂಟಲ್ ಆಗಿ ಮಿಕ್ಸ್ ಮಾಡಿಕೊಂಡು ಉಳಿದ ಹಾಲನ್ನು ಸಹ ಸೇರಿಸ್ಕೊಳ್ತೇನೆ. ನಾನು ಈ ಕೇಕನ್ನು ಪಾತ್ರೆಯಲ್ಲಿ ಮಾಡೋದ್ರಿಂದ ಕೇಕ್ ಬ್ಯಾಟರ್ ರೆಡಿ ಮಾಡ್ತಿರುವಾಗಲೇ ಪಾತ್ರೆಯನ್ನು ಪ್ರೀಹೀಟ್ಗೆ ಇಟ್ಕೊಳ್ತೇನೆ. ನೋಡಿ, ನಾನು ಪಾತ್ರೆಯಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈ ಥರ ಸ್ಟ್ಯಾಂಡನ್ನು ಇಟ್ಟು ಐದು ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿ ಪಾತ್ರೆಯನ್ನು ಪ್ರೀಹೀಟ್ ಆಗಲಿಕ್ಕೆ ಇಟ್ಕೊಂಡಿದ್ದೇನೆ. ನೋಡಿ, ನಮ್ಮ ಕೇಕ್ ಬ್ಯಾಟರ್ ಪರ್ಫೆಕ್ಟಾಗಿ ರೆಡಿಯಾಗಿದೆ.
ಇನ್ನು ಈ ಕೇಕ್ ಬ್ಯಾಟರನ್ನು ಸ್ಕ್ವೇರ್ ಶೇಪ್ನ ಒಂದು ಕೇಕ್ ಟಿನ್ನಿಗೆ ಹಾಕೊಳ್ತೇನೆ. ನಾನು ಟೀ ಕೇಕ್ ಮಾಡೋದ್ರಿಂದ ಸ್ಕ್ವೇರ್ ಶೇಪ್ನ ಕೇಕ್ ಟಿನ್ಗೆ ಹಾಕೊಂಡಿದ್ದೇನೆ. ಇನ್ನು ಸ್ಕ್ವೇರ್ ಶೇಪೇ ಆಗಬೇಕಂತ ಇಲ್ಲ, ನಿಮ್ಮಲ್ಲಿರುವ ಯಾವುದೇ ಶೇಪ್ನ ಕೇಕ್ ಟಿನ್ನನ್ನು ಬಳಸಬಹುದು. ನಾನು ಬಟರ್ ಪೇಪರನ್ನು ಕೇಕ್ ಟಿನ್ ಒಳಗೆ ಅದೇ ಶೇಪ್ಗೆ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಇನ್ನು ನಿಮ್ಮಲ್ಲಿ ಬಟರ್ ಪೇಪರ್ ಇಲ್ಲದಿದ್ರೆ ಏನು ಮಾಡಬೇಕಂದ್ರೆ, ಕೇಕ್ ಟಿನ್ನಿಗೆ ಸ್ವಲ್ಪ ಆಯಿಲನ್ನು ಬ್ರಷ್ ಮಾಡಿಕೊಂಡು ಅದಕ್ಕೆ ಮೈದಾವನ್ನು ಡಸ್ಟ್ ಮಾಡ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ನಿಮಗೆ ಬಟರ್ ಪೇಪರ್ ಇಲ್ಲದಿದ್ರೂ ಸಹ ಕೇಕ್ ಮಾಡಬಹುದು. ಇನ್ನು ಕೇಕ್ ಬ್ಯಾಟರಲ್ಲಿರುವ ಬಬಲ್ಸ್ ಹೋಗಲಿಕ್ಕೆ ನಾನು ಟೂತ್ಪಿಕ್ನಿಂದ ಈ ಥರ ಲೈನ್ ಹಾಕೊಳ್ತೇನೆ. ಇನ್ನು ಈ ಥರ ಟ್ಯಾಪ್ ಮಾಡ್ಕೊಳ್ತೇನೆ. ನಾವು ಪಾತ್ರೆಯನ್ನು ಪ್ರೀ ಹೀಟ್ಗಿಟ್ಟು ಐದು ನಿಮಿಷ ಆಗಿದೆ. ಇನ್ನು ಇದರೊಳಗೆ ನಾನು ಕೇಕ್ ಟಿನ್ನನ್ನು ಇಟ್ಟು ಇದರ ಲಿಡ್ಡನ್ನು ಮುಚ್ಕೊಳ್ತೇನೆ. ಈಗ ನಾನು ಗ್ಯಾಸ್ ಫ್ಲೇಮನ್ನು ತುಂಬಾನೇ ಕಡಿಮೆ ಇಟ್ಕೊಂಡಿದ್ದೇನೆ. ಇನ್ನು ಇದನ್ನು ನಾನು ಮೂವತ್ತೈದರಿಂದ ನಲವತ್ತೈದು ನಿಮಿಷಗಳವರೆಗೆ ಬೇಕ್ ಮಾಡ್ಕೊಳ್ತೇನೆ. ಇನ್ನು ಮೂವತ್ತೈದು ನಿಮಿಷ ಆದಮೇಲೆ ನೀವು ಟೂತ್ಪಿಕ್ನಿಂದ ಕೇಕ್ ಬೇಕಾಗಿದೆ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿಕೊಳ್ಳಿ. ನೀವು ಚೆಕ್ ಮಾಡುವಾಗ ಟೂತ್ಪಿಕ್ ಕ್ಲೀನ್ ಬಂದರೆ, ಇನ್ನು ಟೂತ್ಪಿಕ್ಕಲ್ಲಿ ಕೇಕ್ ಬ್ಯಾಟರ್ ಅಂಟ್ಕೊಂಡಿದ್ರೆ ಕೇಕನ್ನು ಇನ್ನೂ ಸ್ವಲ್ಪ ಬೇಕಾಗಲಿಕ್ಕೆ ಇಡಬೇಕು. ಕೇಕ್ ಕಂಪ್ಲೀಟಾಗಿ ಬೇಕಾಗಲಿಲ್ಲ ಅಂತ ಅರ್ಥ. ನೋಡಿ, ನಮ್ಮ ಟೂತ್ಪಿಕ್ ಕ್ಲೀನಾಗಿ ಬಂದಿದೆ. ನಮ್ಮ ಕೇಕ್ ಪರ್ಫೆಕ್ಟಾಗಿ ಬೇಕಾಗಿದೆ. ಇನ್ನು ನಾನು ಇದನ್ನು ತೆಗೆದು ತಣ್ಣಗಾಗಲಿಕ್ಕೆ ಇಡ್ತೇನೆ. ನಮ್ಮ ಕೇಕ್ ಕಂಪ್ಲೀಟಾಗಿ ತಣ್ಣಗಾಗಿದೆ. ನಾನು ಇದನ್ನು ಕೇಕ್ ಟಿನ್ನಿಂದ ಹೊರಗೆ ತೆಗೆದುಕೊಳ್ತೇನೆ. ಇನ್ನು ಕೇಕಲ್ಲಿರುವ ಬಟರ್ ಪೇಪರನ್ನು ರಿಮೂವ್ ಮಾಡಿಕೊಳ್ಬೇಕು. ಬಟರ್ ಪೇಪರೆಲ್ಲ ರಿಮೂವ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಇಷ್ಟ ಇರುವ ಶೇಪಲ್ಲಿ ಕೇಕನ್ನು ಕಟ್ ಮಾಡ್ಕೊಂಡು ತೆಗಿಬಹುದು. ನಾನು ಕೇಕನ್ನು ಸ್ಲೈಸಸಲ್ಲಿ ಕಟ್ ಮಾಡ್ಕೊಳ್ತಿದ್ದೇನೆ. ನೋಡಿ, ನಮ್ಮ ಕೇಕ್ ತುಂಬಾ ಸಾಫ್ಟ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಟ್ ಆಗ್ತಿದೆ. ಫ್ರೆಂಡ್ಸ್, ನೀವು ಇದೇ ಮೆಜರ್ಮೆಂಟಲ್ಲಿ ಕೇಕ್ ಮಾಡಿದರೆ ನಿಮ್ಮ ಕೇಕ್ ಸಹ ಪರ್ಫೆಕ್ಟಾಗಿ ಬರ್ತದೆ, ತುಂಬಾ ಚೆನ್ನಾಗಿ ಬರ್ತದೆ. ಇನ್ನು ನಿಮಗೆ ವಿದೌಟ್ ಎಗ್ ಕೇಕ್ ರೆಸಿಪಿ ಬೇಕಿದ್ದರೆ ಮುಂದೆ ನಾನು ವಿದೌಟ್ ಎಗ್ ಕೇಕ್ ರೆಸಿಪಿಯನ್ನು ಸಹ ಅಪ್ಲೋಡ್ ಮಾಡ್ತೇನೆ. ಎಗ್ ಯೂಸ್ ಮಾಡದೆ ಸಹ ಕೇಕ್ ತುಂಬಾ ಚೆನ್ನಾಗಿ ಮಾಡಬಹುದು. ನೋಡಿ ಫ್ರೆಂಡ್ಸ್, ನಾನು ಈ ಥರ ಸ್ಲೈಸಸಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ನಮ್ಮ ಕೇಕ್ ಎಷ್ಟು ಸಾಫ್ಟ್ ಆಗಿದೆ ಅಂತ ನೀವು ನೋಡಬಹುದು. ಬೇಕರಿಗಿಂತನೂ ತುಂಬಾ ಸಾಫ್ಟ್ ಆ್ಯಂಡ್ ತುಂಬಾ ಚೆನ್ನಾಗಿ ಮನೆಯಲ್ಲೇ ಮಾಡಬಹುದು. ಇನ್ನು ನಮ್ಮ ಈ ವೆನಿಲಾ ಕೇಕ್ ಪರ್ಫೆಕ್ಟಾಗಿ ಬೇಕಾಗಿದೆ. ನೋಡಿ, ಕೇಕ್ ಎಷ್ಟು ಈಸಿಯಲ್ಲಿ ಕಟ್ ಆಗ್ತಾ ಉಂಟು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಕೇಕ್ ಮಾಡೋದು ಎಷ್ಟು ಈಸಿ ಅಂತ. ಇನ್ನು ವೆನಿಲ್ಲಾ ಟೀ ಕೇಕನ್ನು ಬೇಕರಿಯಿಂದ ತರುವುದಕ್ಕಿಂತ ಮನೆಯಲ್ಲೇ ಹೆಲ್ದಿಯಾಗಿ ಮಾಡಬಹುದು. ಫ್ರೆಂಡ್ಸ್, ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ.